ಅಮ್ಮ ಎಲ್ಗೋಯ್ತು? ಅಮ್ಮ ಅಮ್ಮ ಅಮ್ಮ!
ಎಣ ಎಣ, ಅಮ್ಮ ಎಲ್ಗೋತ ಎಣ?
ಅಯ್ಯೋ ಪದ್ದು, ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಅಮ್ಮ ಎಲ್ಗೋಯ್ತು? ನೀನು ಅಮ್ಮನ ಒಂದೇ ರೂಮ್ನಾಗೆ ತಾನೇ ಮನಿಕೊಂಡಿದ್ರಿ? ನಾನು ರಾತ್ರಿ ಅಲ್ಲೇ ಮಲ್ಲಿ ಮ್- ಮನೆಗೆ ಮನಿಕೊಂಡಿದ್ವಿ, ನಾನು ಕಾವೇರಿನ ಕಾವೇರಿನೂ ಮನಿಕೊಂಡವಳೆ. ಅದಕ್ಕೆ ನಾನು ಬಂದೆ ಎದ್ದು. ಹಾಂ, ಅಜ್ಜಿ ಎಲ್ಲೋಯ್ತು?
ಅಜ್ಜಿ ಇಲ್ಲ, ಅಜ್ಜಿನೂ ಎಲ್ಗೋ ಹೋಗೈತೆ. ಹಾ, ನನಗೆ ಗೊತ್ತಿಲ್ಲ. ನಾನಿನ್ನ ಇವಾಗ ಎದ್ ಬಂದೆ. ಎದ್ದಿದ್ದೆ, ಅಮ್ಮ ನುಡ್ಕಾಡ್ದೆ, ಅಡಿಗೆ ಮನೆಗೆ ನೋಡ್ದೆ, ಹೊರಗೆ ನೋಡ್ದೆ, ಎಲ್ಲೂ ಕಾಣ್ಲಿಲ್ಲ. ಎಲ್ಲಿಗೆ ಹೋಯ್ತಪ್ಪ ಗೊತ್ತಿಲ್ಲ. ಹಾ, ನಾನು ಒಬ್ಬಳೆ ಬಿಟ್ಟು ಹೋಗಿದ್ ನೋಡು ಅಮ್ಮಯ್ಯ.
ಹೌದಾ? ನೀನು ಎದ್ದಿಲ್ವಾ? ಎಲ್ಲೋಯ್ತಮ್ಮ ಇಷ್ಟೊತ್ತಿಗೆ? ಎಲ್ಲನೂ ಊರಿಗೆ ಊರಕ್ಕೆ ಹೋಗೈತಾ?
ಅಯ್ಯೋ, ಎಲ್ಲ ನೀರ್ ಕಡಿಕ ಯಾಕ ಹೋಗಿರ್ಬೇಕೇನ ಅಮ್ಮಯ್ಯ, ಇರು ಬರುತ್ತೆ. ಹಾ.
ಹೌದಾ? ಅದು ಸರಿನೇ ತಗ. ಹ್ಞೂ.
ರಾಜಾ ರಾಜಾ, ಎಲ್ಲ ನಿಮ್ಮಮ್ಮಯ್ಯ? ನಾನು ಅವಾಗಿಂದ ಎದ್ದಾಗಿಂದ ಹುಡ್ಕಾಡ್ತಾ ಇದ್ದೀನಿ. ನಾನು ಆರು ಗಂಟೆಗೆ ಎದ್ದಿದ್ದೆ, ಆವಾಗಿಂದ ನಿಮ್ಮಮ್ಮ ಕಾಣಿಸ್ತಾ ಇಲ್ಲ. ಬಂದೇನೆ ಪದ್ದಿ ನಿಮ್ಮಮ್ಮಯ್ಯ? ಇನ್ನ ಇಲ್ಲ ಅಜ್ಜಿ, ಎಲ್ಲಿಗೆ ಹೋಗಿತ್ತ ಗೊತ್ತಿಲ್ಲ. ನಾವೆಲ್ಲ ನೀರ್ ಕಡಿಗೆ ಹೋಗಿತ್ತೇನೋ ಅಂದ್ಕೊಂಡಿದೀವಿ. ಇನ್ನ ಆರು ಗಂಟೆಯಿಂದ ಅಮ್ಮ ಕಾಣಿಸ್ತಾ ಇಲ್ವೇ ಮನೆಗೆ? ಆಲೆ ಏಳು ಗಂಟೆ ಆಗೈತೆ ಅಜ್ಜಿ.
ಹ್ಞೂ ಕಣಜ್ಜಿ, ಏಳು ಗಂಟೆ ಆಗೈತೆ. ಆರು ಗಂಟೆಯಿಂದ ಕಾಣಿಸ್ತಾನೆ ಇಲ್ವಾ ಅಮ್ಮಯ್ಯ? ಇದೇನಿದು? ಅಲ್ಲ, ನೀರು ಕಡೆಗೆ ಹೋಗಿದ್ರೆ ಬರ್ಬೇಕಾಯ್ತಾನೆ ಒಂದು ಐದು ಹತ್ತು ನಿಮಿಷದಾಗ ಹೋಗಿ. ಯಾಕೆ ಇಟ್ಟತ್ತಾದ್ರೂ ಬಂದಿಲ್ಲ? ಒಂದು ಗಂಟೆ ಆದ್ರೂ ಎಲ್ಲಿಗೋಯ್ತಮ್ಮಯ್ಯ? ರಾತ್ರಿಯಿಂದ ಮನೆಗೆ ಇತ್ತು ತಾನೆ? ಹಾಂ.
ಆ?
ಅಯ್ಯೋ ಅಜ್ಜಿ, ಬಾಯಿಲಿ.
ಏನ ಏನ ಹೇಳ್ದೆ?
ಅಲ್ಲ, ರಾತ್ರಿ ಅಮ್ಮಾಯಿ ಮನೆಗೆ ಇತ್ತ, ಮನೆ ಕಂಡಿತ್ತ ನೋಡ್ದ ನೀನು?
ಹ್ಞೂ, ಮನೆ ಕಂಡಿದ್ದೆ ನಾನು. ನಿಮ್ಮ ಅಮ್ಮಾಯಿಗಿನ ಮೊದಲೇ ಮನೆ ಕಂಡಿದ್ದೆ. ನನ್ಗೆ ಯಾಕ ಸಾಕದಂಗಾಗಿತ್ತು, ಮೈಕೈ ನೋವಾದಂಗಾಗಿತ್ತು, ಮನೆ ಕಂಡಿದ್ದೆ. ಆದ್ರೆ ನಿಮ್ಮ ಅಮ್ಮಯ್ಯ ರಾತ್ರಿ ಯಾವ್ದೆತ್ತ ಮಾಗಾಡ್ತಿದ್ಲಪ್ಪ. ಹಾ, ರಾತ್ರಿ ಅಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಅಡಿಗೆ ಮನೆಗೆ ಅದೇನ್ ಮಾಡ್ತಿದ್ಲ ಏನ್ ಸುಡ್ಗಾಡು. ಹಾ, ಮಾಗಾಡ್ತಿದ್ಲ ಹಂಗೇನೆ. ನಾನು ಹಂಗ ಬೆಕ್ಕೇನೋ ಅಂದ್ಕೊಂಡೆ. ಇಲ್ಲ, ಅವಳವು ಇದು ಬಳೆ ಜಳ್ ಜಳ್ ಅಂತಿದ್ವಾ. ಈ ಕಾಳಿ ಏನ್ ಮಾಡ್ತಾ ಇದ್ದಾಳೆ ಈಟತ್ನಾಗ ಅಂತಾನ ಬೈಕೆಂಡ್ ನಾನ್ ಮನಿಕೆಂಡೆ ಸುಮ್ಮನೆ. ಹಾ, ಅದೇನ್ ಮಾಡ್ತಿದ್ಲೋ ಏನೋ. ತಿರ್ಗಾಲೇನೆ ಎದ್ದೇಸ್ಕೆಲೇನೇನು ಯಾಕೆ ಬುಡುಗ್ನಾಡ್ತಿದ್ಲೋ ಐದು ಗಂಟೆಗೆ. ಅದ್ ಏನ್ ಮಾಡ್ತಿದ್ಲೋ, ಇವಾಗ ಎಲ್ಲಿಗೆ ಹೋದ್ಲೋ ಏನೋ ಒಂದು ಗೊತ್ತಿಲ್ಲ ಕಣಪ್ಪ. ಹಾ.
ಹೌದಾ? ಎಲ್ಗೋತೀವಮ್ಮ ಹೆಂಗಾದ್ರೆ?
ಐ, ಗುಬ್ಬಲಿ ಆಂಟಿ ಬಂತು. ಗುಬ್ಬಲಿ ಆಂಟಿ, ನಮ್ಮ ಅಮ್ಮಾಯಿ ಬಂದೈತೆ ನಿಮ್ಮಂತಕ್ಕೆ? ನಿಮ್ಮಮ್ಮಯ್ಯನ ಇಲ್ಲಪ್ಪ, ನಾನಿನ್ನ ಇವಾಗಿನ ಎದ್ದು ಹ್ಮ್, ನಮ್ಮ ಯಪ್ಪನೂ ಇರ್ಲಿಲ್ಲ. ಎಲ್ಲ ಹೊಲ್ತಕ್ ಹೋಗ್ತೀನಿ ಆತ ನೀರಿಕ್ಕಕ್ಕೆ ಅಂತ ಐದು ಗಂಟೆಗೆ ಎದ್ದೋತು, ಇರ್ಲಿಲ್ಲ. ಅದಕ್ಕೆ ನಾನು ಒತ್ತು ಮುಂಚೆ ಆತ ಆ, ಒಂದಿಟ್ಟು ಸಾರಿತ್ತ ರಾತ್ರಿ ಅದು ಒಂದಿಟ್ಟು ಅನ್ನ ಮಾಡಿಕ್ಕೆ ಅದೇ ಬಂದೆ. ಹಾ, ಯಾಕಮ್ಮವ್ರು ಇಲ್ವೇ? ಚಿಕ್ಕ ಸೌಕರ್ಯ, ನೀವೆಲ್ಲಿದ್ರಿ ರಾತ್ರಿ?
ನಾನು ಅಲ್ಲೇ ಮಲ್ಲಿ ಮನೆಗೆ ಮನೆ ಕಂಡಿದ್ದೆ ಪ- ಗುಲಾಬಿ. ಹಾಂ, ಅಮ್ಮ ಹೆಂಗ ನಿಮ್ಮಂತಕ್ಕೂ ಬರ್ಲಿಲ್ವಾ? ಎಲ್ಲೋಯ್ತು ಹಂಗಾರೆ? ಹಾಂ.
ಎಲ್ಲೋದ್ರಪ್ಪ ಗೊತ್ತಿಲ್ಲ. ಹಾ, ನಮ್ಮ ಯಪ್ಪನೂ ಐದು ಗಂಟೆಗೆ ಎದ್ದು ಬಂತು, ಸಾವ್ಕಾರ ಹೊಲ್ದಕ್ಕೆ ಹೋಗ್ಬೇಕು ನೀರಿಕ್ಕಕ್ಕೆ ಅಂತಾನ. ಆ, ಸರಿ ಅಂತಂದೆ, ಬಂತು. ಅಮ್ಮವ್ರು ಕಾಣಿಸ್ತಾ ಇಲ್ವಾ? ಏನು ಹೊಲ್ತ ಕಿಲ್ತಕ್ ಹೋದ್ರ ಹೆಂಗೆ ಈಟತ್ಕೇನಿ? ಹಾ.
ಏ, ಈಟತ್ಕೆ ನಮ್ಮ ಅಮ್ಮ ಎಂದೂ ಹೋಗೋದೇ ಅಲ್ಲ ಕತ್ಲಿದ್ದಂಗೇನೆ. ಹಾಂ.
ಎಲ್ಲೋದ್ರು ಅಮ್ಮೋರು ನಾಟಿ ಕೋಳಿ ಬೇರೆನೆ ಕಟ್ ಮಾಡಿಸ್ಕೊಂಡ್ ಬಂದಿದ್ರು ನಮ್ಮ ಮನೆಯವರು. ಏನಕ್ಕೆ ಅಂತ ಕೇಳಿದ್ರೆ ಏನು ಹೇಳಲಿಲ್ಲ. ತಿರ್ಗಾ ಸ್ಯಾನಕ್ಕೆ ಇವತ್ತು ಏನಾರ ಕೇಳಕ್ ಹೋದ್ರೆ ಬೈತಾರೆ ಅಂತ ನಾನು ಅದೇ ಹೋದೆ ಮಂತಕ್ಕೆ ಬೈನಾಗ ಏಳು ಗಂಟೆ ಹಂಗೆ ರಾತ್ರಿ ಸಾಯಂಕಾಲ. ಹಾ.
ಹೌದಾ? ಏನಾಯಿತು ನಮ್ಮಮ್ಮಗೆ? ಯಾಕೆ ಹಿಂಗೆ ವಿಚಿತ್ರವಾಗಿ ಅರ್ಥೈತೆ? ಬರಲಿ ಇರು, ಕೇಳೋಣ.
ಆಗಳೆ ಬಂದ್ಲು ಕಾಳಿ. ಬಾರೆ ಕಾಳಿ. ಅಯ್ಯಯ್ಯಯ್ಯ, ಅಲ್ವೇ ಎಲ್ಲಿಗೆ ಹೋಗಿದ್ದೆ? ಕತ್ಕತ್ಲಿದ್ದಂಗೆನೆ ನಾನು ಎದ್ದಾಗಿಂದ ನೋಡ್ತಲೇ ಇದ್ದೀನಿ, ಕಾಣಿಸ್ತಾನೆ ಇಲ್ಲ. ಈಟ ತಿಂತಕ ಎಲ್ಲಿಗೆ ಹೋಗಿದ್ದೆ? ಯಾತ್ರ ಬಾಕ್ಸು ಅವನೆಲ್ಲಿ ಕೂತ್ಕೊಂಡು ಹೋಗಿದ್ದೆ? ಹಾ ಹಾ ಇದೇನಿದು, ಇವರೆಲ್ಲರೂ ಹಿಂಗೆ ನನಗೋಸ್ಕರನೇ ಕಾಯ್ತಾ ನಿಂತೇವ್ರ. ಈಗ ಏನಪ್ಪ ಹೇಳೋದು, ಎಲ್ಲಿಗೆ ಹೋಗಿದ್ದೆ ಅಂತಂದ್ರೆ ಈ ಕಿವಿಡ್ದಿಮ್ಮಿ ಬೇರೆ ಅವಾಗಿಂದ ಕಾಣಿಸ್ತಾ ಇಲ್ಲ ಅಂತ ಹೇಳ್ತೈತೆ. ನಾನು ಹೆಂಗೋ ಬಿಡೋತ್ಲಾಗೆ ಏನೋ ಒಂದು ಹೇಳೋಣ ಅಂತ ಅನ್ಕಂಡೆ. ಈ ಬಾಕ್ಸ್ ಬೇರೆ ಕೈಯಾಗ ಇದ್ದಾವೆ, ಇವನ್ ಎಲ್ಲಿಗೆ ತಗೊಂಡೋಗಿದ್ದೆ ಅಂದರೆ ಏನು ಹೇಳೋಣೀಗ? ಅಯ್ಯೋ ಏನೋ ಅಂತ ಗೊತ್ತಾಗ್ತಾ ಇಲ್ವಲ್ಲ, ಏನು ಹೇಳೋದು ಏನು ಹೇಳೋದು? ಏ ಕಾಳಿ, ಊರ್ ಮಾಳಿ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಕಿವಿ ಕೇಳಿಸಲ್ವೇ? ಹಾ, ಎತ್ತಾಣಗ್ ಹೋಗಿದ್ದೆ ಎದ್ದಾಗ ಆರು ಗಂಟೆಯಿಂದನ? ಆರು ಗಂಟೆ ಅಲ್ಲ, ನೀನು ಐದು ಗಂಟೆಗೆ ಕಾಣಿಸ್ತಿರ್ಲಿಲ್ಲ ಅನ್ಸುತ್ತೆ. ಹಾ, ಎಲ್ಗೋ ಹೋಗಿದ್ಯಾ? ಆ ಬಾಕ್ಸ್ಗಳು ತಕೊಂಡು ಎಲ್ಲಿಗೆ ಹೋಗಿದ್ದೆ? ಹಾ, ಕಿವಿಡ್ದಿಮ್ಮಿ ಒಬ್ಳು. ಹ್ಮ್, ಬಿಡಂಗ್ ಕಾಣಲ್ಲ.
ಅಮ್ಮ, ಎಲ್ಗೋಗಿದ್ದಮ್ಮ ನೀನು? ಅವು ಏನು ಬಾಕ್ಸವು? ರಾತ್ರಿ ಏನೋ ನಾಟಿ ಕೋಳಿ ಏನೋ ಕಟ್ ಮಾಡಿಸ್ಕೊಂಬಂದಂತೆ, ಕಟ್ ಮಾಡಿಸ್ಕ ತಿಪ್ಪೆ ತಂದು ಕೊಟ್ಟನಂತೆ. ಹಾಂ, ಏನಕ್ಕೆ? ಏನು ನಾಟಿ ಕೋಳಿ ಸಾರು ಮಾಡಿದ್ದ ರಾತ್ರಿ? ಯಾರಿಗೆ ಮಾಡಿದ್ದೆ? ಹಾಂ.
ಅಯ್ಯೋ ಅದು ಅದು ಅಯ್ಯೋ ಯಾಕಮ್ಮ ಹಂಗಾಡ್ತಾ ಇದ್ಯಾ? ಏಳು ಎಲ್ಲಿಗೆ ಹೋಗಿದ್ದೆ? ಹಾ, ಯಾಕೆ ಒಂಥರ ಭಯ ಬಿದ್ದಳಂಗಾಡ್ತಾ ಇದ್ಯಾ? ಏನ್ ಮಾಡಿರೋ ತರ ಯಾರನ ಇಸ್ಕೂಲಾಗೆ ಗಲಾಟೆ ಮಾಡಿದಾಗ ಮೇಷ್ಟ್ರು ಒಯ್ತಾರಲ್ಲ, ಅವಾಗ ಎದ್ರಿಕೆಂತೀವಲ್ಲ ನಾವು, ಹಂಗಾಡ್ತಾ ಇದ್ಯಾ ಯಾಕಮ್ಮ? ಏನಾಗೈತೆ? ಎಲ್ಲಿಗೆ ಹೋಗಿದ್ದೆ ನೀನು? ಹಾ, ನಾಟಿ ಕೋಳಿ ಸಾರು ಮಾಡಿದ್ದೆ ರಾತ್ರಿ, ಯಾರಿಗೆ ಇಕ್ದಮ್ಮ ನೀನು ಅದನ್ನ? ಹಾ ಅಮ್ಮೋರೆ ಹೇಳ್ರಿ, ನಾಟಿ ಕೋಳಿ ಸಾರು ಮಾಡ್ಕೊಂಡು ಎಲ್ಲಿಗೆ ತಗೊಂಡೋಗಿದ್ರಿ? ಏನ್ ಮಾಡಿದ್ರಿ ಅದನ್ನ? ಅದನ್ನ ಎಲ್ಲರಿಗೂ ಹೇಳ್ಬೇಕಾ? ಹ್ಮ್, ಏನು ಎಲ್ಲಾರು ಏನ್ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ಕೊಂಡು ಕುಂತಿದ್ದೀರಾ? ನಾನೇನೇನು ಕದ್ದು ಮುಚ್ಚಿ ಎಲ್ಲ ಹೋಗಿದ್ ನಾನು ನಂಗೆ ಮಾತಾಡ್ತಾ ಇದ್ದೀರಲ್ಲ. ಅದು ನಮ್ಮ ಮನೆಗೇನೋ ಕ್ಷುದ್ರಗ್ರಹ ಕಾಟ ಐತಂತೆ. ನಿಮ್ಮ ಅಪ್ಪ ಬೇರೆ ದೆವ್ವ ಅಂತ ಎದ್ರಕೊಂಡಿತ್ತಲ್ವಾ, ಅದಕ್ಕೆ ಏನೋ ಪೂಜೆ ಮಾಡಿಸ್ಬೇಕಾಯ್ತು, ಅದಕ್ಕೆ ನಾಟಿ ಕೋಳಿ ಸಾರು ತಗೊಂಬಂದ್ರೆ ಪೂಜೆ ಮಾಡ್ತೀನಿ ಅಂತ ಮಂತ್ರವಾದಿ ಹೇಳಿದ್ರು, ಅದಕ್ಕೆ ತಗೊಂಡು ಹೋಗಿದ್ದೆ ಅಷ್ಟೇನೆ. ಹಾ, ಹ್ಮ್, ಅದ ಎಲ್ಲ ತಗೋ ಹೇಳಂಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಯಾರಿಗೂ ಹೇಳಿಲ್ಲ. ಹ್ಮ್, ಈಗ ಸಮಾಧಾನ ಆಯ್ತಾ ಈಗ? ಹ್ಮ್, ತೆಗಿ. ಏನಂಗೇನೆ ಪೊಲೀಸ್ನ ನಿಂತ ನಿಂತವ್ರೆ ಕಳ್ಳನ್ ವಿಚಾರಣೆ ಮಾಡಕ್ಕೆ. ಹಾ, ಏನಂಗೆ ನಾನೇನೆಲ್ಲ ನಾನು ಕಳ್ತನ ಮಾಡ್ಕೊಂಡ್ ಬಂದೀನೇನೋ ಅಮ್ಮಂಗೆ. ಆ, ಏನು ನಿನಗೆ ದೆವ್ವ ಹಿಡ್ದಿತ್ತ? ಈಗ ಬಿಟ್ಟೋತ? ಅಯ್ಯಯ್ಯೋ, ಇದೇನೆ ಕಾಳಿ, ದೆವ್ವ ಹಿಡ್ದಿತ್ತ ನಿನಗೆ? ಅಯ್ಯಯ್ಯೋ ರಾಜ, ಏನು ಇದು, ನಿಮ್ಮ ಅಮ್ಮಗೆ ದೆವ್ವ ಹಿಡ್ದಿತ್ತಂತ? ಅಯ್ಯೋ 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 ಅಯ್ಯೋ, ಹಂಗಾರೆ ದೆವ್ವ ಹಿಡ್ದಿರೋಳ್ನ ನಮ್ಮನೆಗೆ ಕೇಳಿದೀವ, ಮತ್ತೆ ಯಾಕೆ ಬಂದೆ? ದೆವ್ವ ಬಿಟ್ಟೋಯ್ತಾ ಏನು ಇನ್ನೂ ಇಲ್ವಾ?
ಅಯ್ಯೋ ಕಿವಿಡ್ದಿಮ್ಮಿ ಸರಿಯಾಗಿ, ಏಯ್ ಗುಲಾಬಿ ಸುಮ್ಮನೆ ನಿಂತಿದ್ಯಲ್ಲ, ಆ ಕಿವಿಡ್ದಿಮ್ಮಿಗೆ ಸರಿಯಾಗಿ ಹೇಳು. ಹಾ ಆಯ್ತು ಆಯ್ತು ಅಮ್ಮರೇ, ನಾನು ಹೇಳ್ತೀನಿ, ನೀವು ತಗೊಂಡು ಒಳಕ್ ಹೋಗ್ರಿ ಒಳಕ್ ಹೋಗ್ರಿ. ಹಾ ಆ ಬಾಯಿ ಮುಚ್ಕೊಳ್ಳಿ ಸಾಕು. ಅಯ್ಯೋ ನೋಡಿ ನಂಗೆನೆ ದೆವ್ವ ಇದ್ದಂಗೆ ಇದೆಯಾ, ಬೈವಾದಂಗ ಆಗುತ್ತೆ. ಯಾರನ್ನ ಸಣ್ಣ ಹುಡುಗ ನೋಡಿದ್ರೆ ಎದ್ರಿಕೆಂತಾರೆ. ನಿನ್ ಗಂಡಗ್ ನೋಡಿದ್ರೆ ಮೊನ್ನೆ ಯಾವಾಗ್ಲೂ ದೆವ್ವ ಹಿಡ್ದಿದ್ವು, ಜ್ವರ ಚಳಿ ಬಂದಿದ್ವು, ದೆವ್ವ ನೋಡಿ ಹೊಲ್ದಾಗೆ ಅಂತಂದೆ. ಈಗ ನೋಡಿದ್ರೆ ನಿನ್ಗೂ ದೆವ್ವ ಹಿಡ್ದಿದ್ವಾ? ಅಯ್ಯಯ್ಯೋ ಏನೇ ಇದು? ಹಾ ನಮ್ಮನೆಗೆ ಏನಾಗ್ತೈತೆ? ಏನಾನ ಪೂಜೆ ಗೀಜೆ ಮಾಡಿಸ್ಬೇಕಮ್ಮ ಜಲ್ದಿ. ಹಾ ನಿನಗೂ ದೆವ್ವ ಹಿಡ್ದೈತಂದ್ರೆ ಅಯ್ಯಪ್ಪ ನನಗೆ ಭಯವಾದಂಗ ಆಗುತ್ತೆ. ನಿನ್ ನೀನ್ ಬೇರೆ ಇಲ್ಲೇ ಇರ್ತೀಯ ಮನಿಕಂಡ, ಆಮೇಲೆ ನಾನು ಬಂದೆ ನಾನು ದೆವ್ವ ಹಿಡ್ಕೊಂಡ್ರೆ. ಹಾ ಕಳಿ ಯಾವ್ದಕ್ಕೂ ನೀನು ಮಂತ್ರ ಹಾಕಿಸ್ಕೊಂಬರೋದೇ ಒಳ್ಳೇದು. ರಾಜಾ ಮೊದ್ಲು ನಿಮ್ಮ ಅಮ್ಮನ ಕರ್ಕೊಂಡು ಹೋಗಪ್ಪ, ಯಾರನ ಮಂತ್ರವಾದಿತಕ್ಕೆ. ಹಾ ಏ ಗುಲಾಬಿ, ನಿನಗೆ ಏಳು ಅಂತ ಬಡ್ಕೊಂತ ಇಲ್ವೇ? ಹಾ ಆಯ್ತು ಆಯ್ತು ಅಮ್ಮವ್ರು ಹೇಳ್ತೀನಿ. ತಿಮ್ಮಜ್ಜಿ ತಿಮ್ಮಜ್ಜಿ, ಅಮ್ಮವ್ರಿಗೆ ಅಂತ ದೆವ್ವ ಹಿಡ್ದಿಲ್ಲ. ಹಾ ಅದು ಏನೇ ಅದು? ಏನೂ ಇಲ್ಲ, ಅದೇನೋ ಈ ಮನೆಗೇನೋ ದೋಷ ಆಯ್ತಂತೆ, ಅದಕ್ಕೆ ಯಾರೋ ಪೂಜೆ ಮಾಡಿಸ್ಬೇಕಾ ಅಂತ ಹೇಳಿದ್ರಂತೆ. ನಾಟಿ ಕೋಳಿ ಸಾರು ಮಾಡಿ ಅದಕ್ಕೇನೆ ಹೋಗಿದ್ರಂತೆ ಅಷ್ಟೇ. ಅಮ್ಮರ್ಗೇನ್ ದೆವ್ವ ಹಿಡ್ದಿಲ್ಲ, ಚೆನ್ನಾಗಿದ್ದಾರೆ ಅವರು. ಹಾ ಓ ಹಂಗ, ಸರಿ ಸರಿ ಆಯ್ತು. ಅದು ನೆಟ್ಟಗೆ ಬಾಯ್ ಬಿಟ್ಟು ಹೇಳ್ಬೇಕು ತಾನೆ ಅವಳು. ಹಾ ಕಿಡ್ದಿಮ್ಮಿ ನಾನು ಹೇಳ್ದೆ, ಆದ್ರೆ ನೀನ್ ಕೇಳಿಸ್ಕೊಂಬಂದ್ ನಿನ್ ಕಿವೆ ನೆಟ್ಟಗಿಲ್ದಿದ್ರೆ ನಾನೇನ್ ಮಾಡೋಣ? ಹೇಳ್ಬೇಕಂತೆ ಹೇಳ್ಬೇಕು, ಇನ್ನ ಹೆಂಗ್ ಹೇಳ್ತಾರ? ನಾಳೆ ಗುಲಾಬಿ ಇವನ ತೊಳೆದು ಒಳಗ್ ತಂಬ. ಹಾ ಸರಿ ಅಮ್ಮೋರೆ, ತೊಳ್ಕೊಂಬರ್ತೀನಿ, ನೀವು ಹೋಗ್ರಿ. ಹಾ ತೊಳ್ಕೊಂಡು ಜಲ್ದು ಒಂದ್ ಲೋಟ ಕಾಪಿ ಕಾಸ್ಕೊಂಬ, ನಾನು ಒಂದಿಟ್ಟು ಮನೆ ಕಂಡಿರ್ತೀನಿ ರೂಮ್ನಾಗೆ, ಯಾಕನ ಸುಸ್ತಾದಂಗ ಆಗೈತೆ ನನಗೆ. ಸರಿ ಆಯ್ತಮ್ಮರೇ, ಹೋಗ್ರಿ. ರಾಜಾ, ನಿಮ್ಮ ಅಪ್ಪನ ಮಾತಾಡ್ಸ್ಕೊಂಬಂದೇನಪ್ಪ, ಚೆನ್ನಾಗೈದ ನೀನು? ಚಳಿ ಜ್ವರ ಎಲ್ಲ ಬಿಟ್ವೇನು ಇವಾಗ? ನಾನು ಹೋಗೋಣ ಅಂದ್ರೆ ಕರ್ಕೊಂಡು ಹೋಗೋರು ಯಾರು ಇಲ್ಲ, ಆ ದೂರ ನಡ್ಕೊಂಡು ಹೋಗಕ್ಕಾಗಲ್ಲ. ಹಾ ಅವ್ನ್ಗೆ ಯಾಕೆ ಬೇಕಾಗಿತ್ತ ಊರಿನ ಸಾಬ್ರಿ? ಹಾ ಅಯ್ಯ ಹನುಮಂತಗೂ ಬುದ್ಧಿ ಇಲ್ಲ, ರಸ್ಮಾ ಕೂಗ್ಲಂಚ ಕೊಡಿ ಹೋಗಿ ಸಿಗಾಕೊಂಡು. ಹಾ ಅಯ್ಯ ನಿಮ್ಮ ಅಪ್ಪ ಇನ್ನು ಸಿಗಾಕ್ಸಿ ಏ ಹೇಳತ್ತ ಏನು ಕೆಲಸ ಮಾಡ್ತಾವೋ ಏನ್ ಕತ್ತಿ, ಸುಮ್ಮನೆ ಇರೋಣ ಅಂಬಲ್ಲ. ಕಂಡ ಸುದ್ದಿ ಯಾಕೆ ಬೇಕು ನಿಮ್ಮ ಅಪ್ಪಗೆ? ತಾನಾಯ್ತು, ತನ್ನ ಬಡ್ಡಿ ವ್ಯವಹಾರ ಆಯ್ತು, ಹೊಲ ಆಯ್ತು, ಮನೆ ಆಯ್ತು ಅಂತ ಅನ್ಕೊಂಡು ಇರೋದ್ ಬಿಟ್ಟು ಏನೇನೋ ಕಿತಾಪತಿ ಮಾಡಕ್ ಹೋಗಿ ಸಿಗಾಕ್ಯಂತಾನೆ. ಹಾ ನನ್ಗಂತೂ ಇಡ್ಸಲ್ಲಪ್ಪ ಇಂಥವೆಲ್ಲನ. ಹಾ ಹೇಳತ್ತ.
ನಾನೇನು ಮಾಡೋಣ ಅಜ್ಜಿ, ನನಗೇನು ಹೇಳ ಮಾಡ್ತೈತೆ ಅಪ್ಪ ಇಂಥವೆಲ್ಲನ? ಹಾಂ, ನೀನು ಒಳ್ಳೆ ಬಿಡು, ಹೋಗ್ಲಿ, ಇನ್ನೇನು ಮಾಡೋಕ್ಕಾಗತ್ತೆ, ಆಗಿದ್ದಾಗೋಯ್ತು, ಚೆನ್ನಾಗೈತಿ ಇವಾಗ ಅಪ್ಪಯ್ಯ.
ಹ್ಞೂ ನೀನ್ ಯಾವಾಗನ ಹೋಗ್ಬೇಕಾರೆ ಹೇಳು, ನಾನು ಬರ್ತೀನಿ ಬಲ್ತಕ ಹಂಗ ಮಾತಾಡ್ಸ್ಕೆ ಬರ್ತೀನಿ. ಹಾ ಒಂದಿಟ್ಟು ಮಕ್ಕು ಬರ್ತೀನಿ ಅವನ್ನ ಸಿದ್ದುನ್ನ. ಹ್ಞೂ ಅಜ್ಜಿ ಕರ್ಕೊಂಡು ಹೋಗ್ತೀನಿ ಬಾ, ನಾನು ಬರ್ತೀನಿ ನಿನ್ ಜೊತೆಗೆ. ಹಾ
ಹ್ಞೂ ಸರಿ ಅಜ್ಜಿ, ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಹೇಳು.
ಗಾಳಿ ಎದ್ದಾಗಿಂದ ನಾವು ಕಾಫಿ ಕುಡ್ದಿಲ್ಲ, ಒಂದ್ ಲೋಟ ಕಾಫಿ ಕಾಸ್ಕೊಂಬರ್ರಿ ಜಲ್ದು. ಹಾ ಹೇಳಲ್ಲ ಪಾಳಲ್ಲ, ಎಲ್ಗ ಹೋಗ್ಬಿಡ್ತಾಳೆ ರಾತ್ರಿ ರಾತ್ರಿನ. ಹಾ ಏನನ ಆದ್ರೆ ಏನ್ ಗತಿ, ಯಾರ್ ಗತಿ? ಹಾ ಯಾರ್ಗನ ಏಳನ ಹೋಗ್ಬೇಕಾ ಇಂತ ತಕ್ಕ ಹೋಗ್ತೀನಿ ಅಂತಾನ. ಅಯ್ಯಯ್ಯಯ್ಯಯ್ಯ ನಿನ್ಗಂತನು ಏನ್ ಹೇಳದ ಏನ್ ಬಿಡದ, ಈಟನ್ ವಯಸ್ಸಾದ್ರೂ ಒಂದ್ ಈಟನ ಬುದ್ಧಿ ಇಲ್ಲ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.